ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ನಾಳೆ KPSC ಅವರು ನಡೆಸ್ತಕ್ಕಂತಹ ಕಡ್ಡಾಯ ಕನ್ನಡ ಎಕ್ಸಾಮ್ ಏನಿದೆಯೋ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಓಕೆ, ಇಲ್ಲ ನಮಗೆಲ್ಲ ಗೊತ್ತಿದೆ ಅನ್ನೋರು ವೀಡಿಯೋನ ಸ್ಕಿಪ್ ಮಾಡಿ. ಓಕೆ, ಒಂದು ಗ್ಲ್ಯಾನ್ಸ್ ಮಾಡಬೇಕು ಅನ್ನೋರು ವೀಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಇವಾಗ ನಾಳೆ KPSC ಅವರು ನಡೆಸ್ತಕ್ಕಂಥ ಕಡ್ಡಾಯ ಕನ್ನಡ ಎಕ್ಸಾಮ್ದು syllabus marks distribution ಇದೆ, ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಪ್ರಬಂಧ ಬಂದುಬಿಟ್ಟು 25 ಮಾರ್ಕ್ಸಿಗಿರುತ್ತೆ. ಓಕೆನಾ? ಇನ್ನು 2018ರಲ್ಲಿ ಯಾರೆಲ್ಲ 2018ರಲ್ಲಿ ಕಡ್ಡಾಯ ಕನ್ನಡ ಎಕ್ಸಾಮನ್ನು ಮಾಡಿದರು, ಆ ಟೈಮಲ್ಲಿ ಪಾಸಾದವರೇನು ಬರೆಯೋ ಅವಶ್ಯಕತೆ ಇಲ್ಲ. ಓಕೆ, ಪಾಸ್ ಆಗದೇ ಇದ್ದರು ಬರೀರಿ. ಇನ್ನು ಪ್ರಬಂಧ ಬಂದುಬಿಟ್ಟು 25 ಮಾರ್ಕ್ಸು, ಗದ್ಯಭಾಗದ ಸ್ವಂತ ವಾಕ್ಯಗಳು 25, ಗದ್ಯಭಾಗದ ಪ್ರಶ್ನೆಗಳು 25, English to ಕನ್ನಡ translate 25, ಪತ್ರ ಲೇಖನ 10, ಗಾದೆ ಮಾತುಗಳ ವಿವರಣೆ 10, ನುಡಿಗಟ್ಟುಗಳು 6, ಒಂದು ವಾಕ್ಯದಲ್ಲಿ 4, ತತ್ಸಮ ತದ್ಭವ 5, ಬಿಡಿಸಿ ಬರೆಯಿರಿ 5, ಪದಗಳ ಅರ್ಥ 5, ವಿರುದ್ಧ ಪದಗಳ ಅರ್ಥ 5. ಆದಷ್ಟು 25 ಮಾರ್ಕ್ಸಿಂದ ಏನಿದೆನೋ ಅದನ್ನು ಮೊದಲನೇದಾಗಿ ಅಟೆಂಡ್ ಮಾಡಿ ಅಂತ ಹೇಳ್ತೀನಿ. ಓಕೆನಾ? ಇದೆಲ್ಲ ನೆಕ್ಸ್ಟ್ ಅಟೆಂಡ್ ಮಾಡಿ. ಫಸ್ಟು 25 ಮಾರ್ಕ್ಸಿಂದ ಏನಿದೆನೋ ಅದನ್ನು ಅಟೆಂಡ್ ಮಾಡಿ ಎಲ್ಲರೂ. ಓಕೆ, ಟೋಟಲ್ಲು ಎಲ್ರಿಗೂ ಗೊತ್ತಿದೆ 150 ಮಾರ್ಕ್ಸಿಗಿರುತ್ತೆ. ಓಕೆನಾ? ಎಲ್ಲರೂ ಕೂಡ ಪಾಸ್ ಆಗ್ತೀರಾ, ಯಾರು ಕೂಡ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. There will be no negative marks. Okay, yeah, there will be no negative marks. So attend the all the questions. Okay, all the best for your PDO exam and GK and communication paper. Okay, ಎರಡು ಎಕ್ಸಾಮಿಗೂ ಕೂಡ ಎಲ್ರಿಗೂ ಕೂಡ ಆಲ್ the best. ಓಕೆನಾ? ಬಂದಮೇಲೆ ಕೀ ಆನ್ಸರ್ನ ನೀವು ನೋಡ್ಬೋದು. ಕೀ ಆನ್ಸರ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕೀ ಆನ್ಸರ್ನ ನಮ್ಮ ಚಾನಲಿಂದ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಓಕೆ ನಾಳೆ ಎಕ್ಸಾಮ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಓಕೆನಾ ಕೇಳಿ. ಇನ್ನು ನಿಮ್ಮದು ಕಿವಿ ಓಲೆ ಇರ್ಬೋದು, ಚೈನ್ ಇರ್ಬೋದು, ಆದಷ್ಟು ತೆಗೆದೋಗಿ ಅಲ್ಲಿಟ್ಟು ಕಳ್ಕೊಳೋದ್ಕಿಂತ ಓಕೆ ಬಾಯ್ಸು ಫುಲ್ ಶರ್ಟ್ ತೋಳು ಸ್ವೆಟರು ಇದೆಲ್ಲ ಅಲೋ ಇರಲ್ಲ. ಸೊ ಹಾಗಾಗಿ ನಿಮ್ಮ ಇನ್ನು ಪಿನ್ ಓಕೆ ಕ್ಲಿಪ್ ಇರ್ಬೋದು, ಕ್ಲಿಪ್ಪಲ್ಲಿ ಅಥವಾ ಐರನ್ ಕ್ಲಿಪ್ ಏರ್ ಪಿನ್ ಓಕೆ ಅದೆಲ್ಲ ಹಾಕ್ಕೊಳಂಗಿಲ್ಲ. ಓಕೆ, ಅದನ್ನು ಕೂಡ ತೆಗೆದೋಗಿ ಓಕೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳಿ. ಸೊ ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ. PDO exam ಆಗಿರೋದ್ರಿಂದ ಸ್ವಲ್ಪ ಸ್ಟ್ರಿಕ್ಟಾಗೆ ನಡೆಸ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು this is not a entrance exam ಅಲ್ಲ. ಹಾಗಾಗಿ PDO exam ಆಗಿರೋದ್ರಿಂದ ಸ್ಟ್ರಿಕ್ಟಾಗಿರುತ್ತೆ. ಅದೇ ರೀತಿ ಯಾವುದಾದ್ರೂ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇರುತ್ತೆ. ಓಕೆನಾ? ಎಲ್ಲ ರೀತಿ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಆದರೂ ಕೂಡ ಇನ್ನೊಂದು ಸಲ ಹೇಳ್ತಿದ್ದೀನಿ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಇನ್ನು ನೆಕ್ಸ್ಟು PDO exam ಬರೀಬೇಕಾದ್ರೆ ಆವಾಗ ನೆಗೆಟಿವ್ ಮಾರ್ಕ್ ಇರುತ್ತೆ. ಓಕೆ, ಇದರಲ್ಲಿ ಇರಲ್ಲ. ಓಕೆನಾ? PDO ಎಕ್ಸಾಮಲ್ಲಿ ನಿಮಗೆ ಕಡ್ಡಾಯ ಕನ್ನಡದಲ್ಲಿ ಎಕ್ಸಾಮ್ ಇರಲ್ಲ. PDO ಬರೀತಿರಲ್ಲ, ಪೇಪರ್ 1 ಮತ್ತು ಪೇಪರ್ 2, ಅದರಲ್ಲಿ ನೆಗೆಟಿವ್ ಮಾರ್ಕ್ ಇದು ಇರುತ್ತೆ. ಓಕೆನಾ? ಮತ್ತು ಅದರಲ್ಲೂ ಇರಲ್ಲ ಅಂದ್ಕೊಂಡಿರೋ, ಅದರಲ್ಲಿ ನೆಗೆಟಿವ್ ಮಾರ್ಕ್ ಇರುತ್ತೆ.
ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, good night.